ಪಶ್ಚಿಮಘಟ್ಟ ಶ್ರೇಣಿ ಹಾಗೂ ಬಯಲುಸೀಮೆ ಭಾಗದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಬಯಲುಸೀಮೆ ಭಾಗದ ಜನರು ತತ್ತರಿಸಿ ಹೋಗಿದ್ದಾರೆ. ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಅಯ್ಯನಕೆರೆ ಹಾಗೂ ಮದಗದ ಕೆರೆ ಕೋಡಿ ಬಿದ್ದಂಥ ಪರಿಣಾಮವಾಗಿ ಬಯಲುಸೀಮೆ ಕಡೂರು ತಾಲೂಕಿನ ಹತ್ತಾರು ಹಳ್ಳಿಗಳಿಗೆ ನೀರು ನುಗ್ಗಿರುವಂಥದ್ದು. ಹಾಗಾಗಿ ಈಗ ಜನರು ತತ್ತರಿಸಿ ಹೋಗುವಂತಹ ಸ್ಥಿತಿಗೆ ಎದುರಾಗಿರುವಂಥದ್ದು. ಹೊಲ ಗದ್ದೆಗಳಿಗೆ ಆ ಕೋಡಿಯ ನೀರು ನುಗ್ಗಿರುವಂಥದ್ದು. ನಾನೀಗ ಹೆಮ್ಮೆದೊಡ್ಡಿ ಭಾಗದಲ್ಲಿದ್ದೀನಿ. ಇದು ಕಡೂರು ತಾಲೂಕಿನ ಪ್ರದೇಶವಾಗಿರುವಂಥದ್ದು. ಮದಗದ ಕೆರೆ ಏನಿದೆ, ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಮದಗದ ಕೆರೆ ಕೋಡಿ ಬಿದ್ದಿರುವಂಥದ್ದು. ಕೋಡಿ ಬಿದ್ದಂಥ ಪರಿಣಾಮವಾಗಿ ಕೋಡಿಯ ನೀರು ಈಗ ಎಲ್ಲೆಂದರಲ್ಲಿ ಈಗ ಹೊಲ ಗದ್ದೆ ಮನೆಗಳಿಗೆ ನೀರು ನುಗ್ತಾ ಇರೋದ್ರಿಂದ ಬಯಲುಸೀಮೆ ಭಾಗದ ಜನರು ತತ್ತರಿಸಿ ಹೋಗ್ತಾ ಇರುವಂಥದ್ದು. ಮದಗದ ಕೆರೆ 2036 ಎಕರೆ ವಿಸ್ತೀರ್ಣದ ಪ್ರದೇಶವನ್ನು ಕೂಡ ಹೊಂದಿರುವಂಥದ್ದು. ಸುತ್ತಲೂ ಕೂಡ ಹಚ್ಚ ಹಸಿರಿನ ವಾತಾವರಣದ ನಡುವೆ ಕೆರೆ ಇರುವಂಥದ್ದು. ಕಳೆದ ವರ್ಷ ತೀವ್ರವಾದಂಥ ಬರದ ಹಿನ್ನೆಲೆಯಲ್ಲಿ ಕೆರೆ ಬತ್ತಿ ಹೋಗಿತ್ತು. ಆದರೆ ಈ ಬಾರಿ ಸುರಿದ ಧಾರಾಕಾರ ಮಳೆಗೆ ಕೆರೆಯ ಭರ್ತಿಯಾಗಿ ಈಗ ಕೋಡಿ ಬಿದ್ದಿರುವಂಥದ್ದು. ಕೋಡಿ ಬಿದ್ದಂಥ ಪರಿಣಾಮವಾಗಿ ಕೋಡಿಯ ನೀರೇನಿದೆ ಅದು ಈಗ ಸಾಕಷ್ಟು ಒಂದು ಅವಾಂತರಗಳನ್ನೇ ಸೃಷ್ಟಿ ಮಾಡಿರುವಂಥದ್ದು. ಹೊಲ ಗದ್ದೆ ಅಡಿಕೆ ತೋಟಗಳಿಗೆ ನೀರು, ಕೋಡಿಯ ನೀರು ಯಾವ ರೀತಿ ನುಗ್ಗಿರುವಂಥದ್ದು, ಕೋಡಿಯ ನೀರು ಹರಿತಾ ಇರುವಂತಹ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಕೋಡಿಯ ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರುವಂಥದ್ದು ನೋಡ್ಬೋದಾಗಿದೆ. ಸಂಪರ್ಕವೇ ಕಡಿತವಾಗಿರುವಂಥದ್ದು. ಹತ್ತಾರು ಹಳ್ಳಿಗಳ ಸಂಪರ್ಕ ಕಡಿತವಾಗಿರುವಂತಹ ಚಿತ್ರಣ ಇಲ್ಲಿ ಕಾಣ್ಬೋದಾಗಿರುವಂಥದ್ದು, ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಆ ಪ್ರದೇಶದ ಹಳ್ಳಿಯ ಜನರು ಈ ಪ್ರದೇಶಕ್ಕೆ ಎಮ್ಮೆದೊಡ್ಡಿಯ ಭಾಗಕ್ಕೆ ಬರಲಾಗದೆ ಅಲ್ಲೇ ನಿಂತಿರುವಂಥ ದೃಶ್ಯವನ್ನು ಕೂಡ ನೋಡಬಹುದಾಗಿದೆ. ಆ ದೃಶ್ಯ ಏನಿದೆ ಅದು ಸೇತುವೆ ಆಗಿರುವಂಥದ್ದು. ಸೇತುವೆಯ ಮೇಲ್ಭಾಗಕ್ಕೆ ಈಗ ಕೋಡಿಯ ನೀರು ಹರಿತಾ ಇರುವಂಥದ್ದು. ರಸ್ತೆಯ ಮೇಲ್ಭಾಗದಲ್ಲೂ ಕೂಡ ಕೋಡಿಯ ನೀರು ಹರಿತಾ ಇರುವಂತಹ ಚಿತ್ರಣವನ್ನು ಇಲ್ಲಿ ಕಾಣ್ಬೋದಾಗಿರುವಂಥದ್ದು. ನಾಲೆ ಏನಿದೆ, ಮದಗದ ಕೆರೆ ನಾಲೆ, ಈಗ ನಾಲೆಯಲ್ಲಿ ನೀರು ಹರಿತಾ ಇರುವಂಥದ್ದು. ಅದು ಓವರ್ಫ್ಲೋ ಆಗಿ ಈಗ ರಸ್ತೆ ಮೇಲೆ ನೀರು ಹರಿತಾ ಇರುವಂಥದ್ದು ಹೊಲ ಗದ್ದೆಗಳಿಗೆ. ಹಾಗೇನೆ ಎಮ್ಮೆದೊಡ್ಡಿ ಭಾಗದಲ್ಲಿ ಸಾಕಷ್ಟು ಜನ ರೈತರು ತರಕಾರಿ ಬೆಳೆಗಳನ್ನು ಕೂಡ ಬೆಳೆದಿದ್ರು. ಆ ತರಕಾರಿ ಬೆಳೆಗಳ ಈಗೆಲ್ಲವೂ ಕೂಡ ಮಣ್ಣು ಪಾಲಾಗಿರುವಂಥದ್ದು. ಅಡಿಕೆ ತೋಟದ ಸಂಪೂರ್ಣವಾಗಿ ಜಲಾವೃತವಾಗಿ ನೀರು ಹರಿತಿರುವಂಥ ದೃಶ್ಯವನ್ನು ಕೂಡ ಕಾಣ್ತಾ ಇರ್ಬೋದಾಗಿರೋದು. ಇದು ಕೋಡಿಯ ದೃಶ್ಯವಾಗಿರುವಂಥದ್ದು. ರಸ್ತೆ ಯಾವುದು, ನೀರು ಯಾವುದು ಅನ್ನೋ ಕಾಣಿಸ್ತಲೇ ಇರುವಂಥ ಸ್ಥಿತಿಯು ಕೂಡ ಎದುರಾಗಿರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಆ ಗೇಟ್ ಏನಿದೆ, ಆ ಗೇಟಿನ ಭಾಗದಲ್ಲಿ ಅಂದ್ರೆ ಆ ಭಾಗದ ಬಲಭಾಗದಲ್ಲಿ ರಸ್ತೆ ಇರುವಂಥದ್ದು. ರಸ್ತೆಯ ಮೇಲೂ ಕೂಡ ನೀರು ಹರಿತಾ ಇರುವಂಥದ್ದು. ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರುವಂಥದ್ದು. ಮಳೆ ಸುರಿತಾ ಇರುವಂಥ ಪರಿಣಾಮವಾಗಿ ಪ್ರಮುಖ ಕೆರೆಗಳು ಈಗ ಕೋಡಿ ಬಿದ್ದಿರುವಂಥದ್ದು. ಅದರಲ್ಲೂ ಕೂಡ ಅಯ್ಯನ ಕೆರೆ ಮತ್ತು ಮದಗದ ಕೆರೆ ಕೋಡಿ ಬಿದ್ದಿರುವುದರಿಂದ ಬಯಲುಸೀಮೆ ಭಾಗದ ಜನರು ಒಂದೆಡೆ ಸಂತಸಗೊಂಡ್ರೆ ಮತ್ತೊಂದೆಡೆ ತತ್ತರಿಸಿ ಹೋಗುವಂಥ ಸ್ಥಿತಿಗೆ ಎದುರಾಗಿರುವಂಥದ್ದು. ಹಾಗಾಗಿ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ಎಮ್ಮೆದೊಡ್ಡಿ ಭಾಗದಲ್ಲೇ ಬ್ಯಾರಿಕೇಡ್ಗಳನ್ನ ಹಾಕಿ ಜನರನ್ನ ನಿಯಂತ್ರಣ ಮಾಡ್ಲಿಕ್ಕೂ ಕೂಡ ಮುಂದಾಗಿರುವಂಥದ್ದು. ಯಾಕೆಂದ್ರೆ ರಸ್ತೆ ಮೇಲೆ ಕೋಡಿಯ ನೀರು ಹರಿತಾ ಇದೆ. ಹಾಗಾಗಿ ಯಾವುದೇ ಅನಾಹುತಗಳು ಕೂಡ ಸಂಭವಿಸಬಾರ್ದು, ಪ್ರಾಣಹಾನಿ ಸಂಭವಿಸಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮ ವಹಿಸಿದೆ. ಆದರೂ ಕೂಡ ಯುವಕರು ಅವೆಲ್ಲವನ್ನು ಕೂಡ ಲೆಕ್ಕಿಸದೆ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಯುವಕರು ಬಂದಿರುವಂತಹ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಕೋಡಿಯ ನೀರಿನ ಮೇಲೆ ರಸ್ತೆಯ ಮೇಲೆ ನಡೆದುಕೊಂಡು ಬಂದಿರುವಂಥದ್ದು. ಹಾಗಾಗಿ ಇದು ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಬ್ಯಾರಿಗೇಡ್ಗಳನ್ನು ಹಾಕಿದ್ರು ಕೂಡ ಅವೆಲ್ಲವನ್ನೂ ಕೂಡ ನಿಯಮಗಳನ್ನು ಕೂಡ ಗಾಳಿಗೆ ತೂರಿ ಈಗ ಬಂದಿರುವಂಥದ್ದು ಕೂಡ ಕಾಣ್ಬೋದಾಗಿರುವಂಥದ್ದು. ಇದು ಆ ಮದಗದ ಕೆರೆ ಕೋಡಿಯಿಂದಾಗಿ ಸಾಕಷ್ಟು ಅವಾಂತರಗಳನ್ನೇ ಸೃಷ್ಟಿ ಮಾಡಿರುವಂಥದ್ದು. ಅಡಿಕೆ ಸೇರಿದಂತೆ ಪ್ರಮುಖ ಬೆಳೆಗಳೆಲ್ಲವೂ ಕೂಡ ಈಗ ನೀರಿನಲ್ಲಿ ಜಲಾವೃತವಾಗಿರುವಂಥದ್ದು. ಒಟ್ಟಾರೆ ಮಲೆನಾಡಿನ ಆದ್ಯಂತ ಮಳೆ ಸುರಿತಿದೆ. ಮತ್ತೊಂದೆಡೆ ಬಯಲುಸೀಮೆ ಭಾಗದಲ್ಲಿ ಮಲೆನಾಡಿನಲ್ಲಿ ಸುರಿದ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಬಯಲುಸೀಮೆ ಭಾಗದ ಜನರು ತತ್ತರಿಸಿ ಹೋಗುವಂತೆ ಮಾಡಿರುವಂಥದ್ದು. ಅಡಿಕೆ ಸೇರಿದಂತೆ ತರಕಾರಿ ಬೆಳೆಗಳೆಲ್ಲವೂ ಕೂಡ ನೀರಿನಲ್ಲಿ ಜಲಾವೃತವಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.